ದಾಂಡೇಲಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಧಕರಿಗೆ ಸನ್ಮಾನ. ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ನಡೆದ ಎರಡನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವೈದ್ಯಕೀಯ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿದ ಹಿರಿಯ ವೈದ್ಯರುಗಳಾದ ಡಾಕ್ಟರ್ MV Kamath, doctor SL Karki, ಸಮಾಜ ಸೇವೆಯಲ್ಲಿ ಗಮನ ಸೆಳೆದಿರುವ ಫಿರೋಜ್ ಫಿರ್ಜಾದೆ, ಯಕ್ಷಗಾನ ರಂಗದಲ್ಲಿ ಅದ್ವಿತೀಯ ಕಂಠದ ಮೂಲಕ ಗಮನ ಸೆಳೆದ ಭಾಗವತರಾದ ವಿಷ್ಣುಮೂರ್ತಿ ರಾವ್, 28 ಬಾರಿ ರಕ್ತದಾನ ಮಾಡಿರುವ ಹಾಗೂ 13 ಬಾರಿ ರಕ್ತದಾನ ಶಿಬಿರವನ್ನು ಸಂಘಟಿಸಿರುವ ಸುಧೀರ್ ಶೆಟ್ಟಿ, ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲ್ಯ ಸೇವೆಯನ್ನು ಸಲ್ಲಿಸಿರುವ ಅನ್ನಪೂರ್ಣ ಪಾಟನ್ಕರ್, ರೀಟಾ ದೇವದಿತ್ ಡಯಾಸ್, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನರೇಶ್ ನಾಯ್ಕ್, ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಅಂಚೆಯಣ್ಣ ರಘುವೀರ್ ಎಸ್ ಗೌಡ, ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಚಂದ್ರು ವಿ ಕೋಕಣಿ, ಭರತನಾಟ್ಯ ಕಲಾವಿದೆ ಅಮೃತ ನಾಯ್ಕ್, ಕಳೆದ 40 ವರ್ಷಗಳಿಂದ ರಂಗಭೂಮಿ ಕಲಾವಿದರಾಗಿ ಕಲಾ ಸೇವೆಯನ್ನು ಮಾಡಿಕೊಂಡು ಬಂದಿರುವ ದೇವೇಂದ್ರ ನವಲೆ, ಹೈನುಗಾರಿಕೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ಸಂದೀಪ್ ತೋರಸ್ಕರ್ ಹಾಗೂ ಪೌರ ಕಾರ್ಮಿಕರಾಗಿ ಅನುಪಮ ಸೇವೆಯನ್ನು ಸಲ್ಲಿಸುತ್ತಿರುವ ರಾಮಾಂಜನೇಯ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ BN ವಾಸರೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಶಂಕರ್ ಹಲಗತ್ತಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ MD Okkunda, Bangur ನಗರ ಪದವಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ BL Gundur, Karnataka Konkani ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ RP Naik, ವಕೀಲರ ಸಂಘದ ಅಧ್ಯಕ್ಷರಾದ HS Kulkarni, BJP Dandeli taluk ಘಟಕದ ಅಧ್ಯಕ್ಷರಾದ ಬುದ್ಧಿವಂತಗೌಡ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು.
ತಮ್ಮ ತಂದೆಯವರು ಪ್ರಾರಂಭಿಸಿದ ಹೋಟೆಲ್ ಉದ್ಯಮದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡು ಹೋಟೆಲ್ ಉದ್ಯಮದೊಂದಿಗೆ ಜಗತ್ಪೇಟ್ನಲ್ಲಿ ದಾಂಡೇಲಿ ಡ್ರೀಮ್ ಹೋಮ್ ಸ್ಟೇ ಪ್ರಾರಂಭಿಸಿ ಒಬ್ಬ ಯಶಸ್ವಿ ಪ್ರವಾಸೋದ್ಯಮಿಯಾಗಿ ರೂಪಿಸಿಕೊಂಡಿದ್ದಾರೆ. ತಮ್ಮ ಬಿಡುವಿಲ್ಲದ ಉದ್ಯಮದಲ್ಲೂ ಶ್ರೀಯುತರು ದಕ್ಷಿಣೋತ್ತರ ಜಿಲ್ಲೆಯ ಗಂಡು ಕಲೆಯಾದ ಯಕ್ಷಗಾನದ ಭಾಗವತಿಕೆಯಲ್ಲಿ ಹೆಸರು ಮಾಡಿರುತ್ತಾರೆ. ದಾಂಡೇಲಿ, ಜೋಯಿಡಾ, ಯಲ್ಲಾಪುರ, ಕುಂದಾಪುರ ಇತ್ಯಾದಿ ಭಾಗದಲ್ಲಿ ತಮ್ಮ ಭಾಗವತಿಕೆಯಿಂದ ಯಕ್ಷ ಪ್ರೇಮಿಗಳಿಗೆ ರಸದೂತಣವನ್ನು ಮಾಡಿಸಿರುತ್ತಾರೆ. ಇವರಿಗೆ ಸುಖ ಶಾಂತಿಯ ಬದುಕನ್ನು ನೀಡಲಿ ದೇವರು ಎಂದು ಹಾರೈಸುತ್ತಾ, ತಮಗೆ ದಾಂಡೇಲಿ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನದ ಸನ್ಮಾನಗಳು ನಮಗೆ ತುಂಬ ಸಂತೋಷವಾಗುತ್ತದೆ.